Renukaswamy ಮಾದರಿ ಅಶ್ಲೀಲ ಮೆಸೇಜ್ ರವಾನೆ ಆಗಿದೆ. ಪವಿತ್ರ ಗೌಡ ರೀತಿ ಕಿರುತೆರೆ ನಟಿಗೆ ಇದೀಗ ಟಾರ್ಚರ್ ಕೊಡ್ಲಾಗ್ತಾ ಇದೆ ಅಂತ ಮೆಸೆಂಜರ್ನಲ್ಲಿ ಗುಪ್ತಾಂಗದ ವಿಡಿಯೋ ಕೂಡ ಸೆಂಡ್ ಮಾಡಿದ್ದಾನೆ ಈತ. ಅರೆಸ್ಟ್ ಆಗಿದ್ದಾನೆ. ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರು ಈತನನ್ನ ಸೆರೆ ಹಿಡಿದಿದ್ದಾರೆ ಕೂಡ. ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಲೈಂಗಿಕ ಕಿರುಕುಳ, ಸೇಮ್ ಟು ಸೇಮ್ Renukaswamy ಮಾದರಿಯಲ್ಲಿಯೇ ಈತ ಕಿರುಕುಳವನ್ನ ಕೊಡ್ತಾ ಇರ್ತಾನೆ. ಕನ್ನಡ ಮತ್ತೆ ತೆಲುಗು ಧಾರಾವಾಹಿಗಳಲ್ಲಿ ಅಭಿನಯ ಮಾಡಿರ್ತಾರೆ ನಟಿ. ಕಳೆದ ಮೂರು ತಿಂಗಳಿಂದ ಜಾಲತಾಣದಲ್ಲಿ ಟಾರ್ಚರ್ನ ಕೊಡ್ತಾ ಇದ್ದಾನಂತೆ. ಸೊ ಮೊದಲನೇದಾಗಿ ನಟಿ ವಾರ್ನ್ ಮಾಡ್ತಾರೆ, ಮತ್ತೆ ಬ್ಲಾಕ್ ಕೂಡ ಮಾಡ್ತಾರೆ. ಆದರೂ ಕೂಡ ಆತ ಬಿಟ್ಟು ಬಿಡದೆ ಬೇರೆ ಬೇರೆ ನಂಬರ್ಗಳಿಂದ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾನಂತೆ. ಸೊ ಆ ಸಂದರ್ಭದಲ್ಲಿ ನಟಿ ಆತನನ್ನ ನೇರವಾಗಿ ಭೇಟಿ ಮಾಡಿ ಬುದ್ಧಿ ಹೇಳುವ ಕೆಲಸವನ್ನು ಕೂಡ ಮಾಡಿರ್ತಾರಂತೆ. ಆದರೂ ಕೂಡ ಮಾತನ್ನ ಕೇಳದೆ ಕಂಟಿನ್ಯೂಸ್ಲಿ ಅಶ್ಲೀಲವಾದಂತಹ ಮೆಸೇಜ್ಗಳನ್ನ ಕಳಿಸೋದು, ಗುಪ್ತಾಂಗಗಳ ಫೋಟೋಸ್ಗಳನ್ನ ಕಳಿಸೋದು ಹೀಗೆ ಮಾಡ್ತಿರ್ತಾನೆ. ಸೊ ಕಂಪ್ಲೇಂಟ್ ಕೊಟ್ಟಾಗ ನಟಿ ಇದೀಗ ಅನ್ನಪೂರ್ಣೇಶ್ವರಿ ಠಾಣಾ ಪೊಲೀಸರು ಆತನನ್ನ ಸೆರೆ ಹಿಡಿದಿದ್ದಾರೆ. ಪೊಲೀಸರ ವಶದಲ್ಲಿದ್ದಾನೆ ಈತ. ರೇಣುಕಾಸ್ವಾಮಿ ಮಾದರಿಯಲ್ಲಿಯೇ ಈತ ಕಿರುಕುಳವನ್ನ ಕೊಡ್ತಾ ಇದ್ದಂತೆ ನಟಿಗೆ. ಸೊ ಇವ್ರುಗಳಿಗೆಲ್ಲ ಅದು ಯಾವಾಗ ಬುದ್ಧಿ ಬರುತ್ತೋ ನೋಡಿ. ಒಂದು ಮೆಸೇಜಿಂದ ಎಷ್ಟು ದೊಡ್ಡ ಅನಾಹುತ ಆಗಿದೆ. ಒಂದು ಮೆಸೇಜ್ ಹತ್ಯೆಯ ಹಂತಕ್ಕೆ ಹೋಗಿ ತಲುಪಿದೆ. ಎಷ್ಟು ದೊಡ್ಡ ವ್ಯಕ್ತಿಗಳು ಸಂಕಷ್ಟಕ್ಕೀಡಾಗಿದ್ದಾರೆ. ಇವ್ರುಗಳಿಗೆಲ್ಲ ಇದು ನೋಡೋದೇ ಇಲ್ವಾ, ಇದ್ಗಳನ್ನೆಲ್ಲ ಇವ್ರುಗಳಿಗೆ ಬುದ್ಧಿನೇ ಬರೋದಿಲ್ವಾ ಅಂತ ಹೇಳ್ಬಿಟ್ಟು ಅದೆಷ್ಟು ಧೈರ್ಯ ನೋಡಿ. naveenz facebook I ಡಿಯಿಂದ ಕಿರುಕುಳ ಸ್ಟಾರ್ಟ್ ಆಗಿರೋದು. ನವೀಸ್ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡದಂತೆ ಎಚ್ಚರಿಕೆಯನ್ನ ಕೊಟ್ಟಿರ್ತಾರೆ ನಟಿ. ಕಿರುಕುಳ ಹೆಚ್ಚಾದ ಹಿನ್ನೆಲೆ ಬ್ಲಾಕ್ ಕೂಡ ಮಾಡಿರ್ತಾರೆ. ಬೇರೆ ಬೇರೆ ಐ ಡಿಯಿಂದ ಅಷ್ಟೆಲ್ಲ ಮೆಸೇಜ್ ಸೆಂಡ್ ಮಾಡ್ತಾ ಇದ್ದಂತೆ. ಇನ್ಯಾವ ರೀತಿಯಾಗಿ ಹುಚ್ಚ ಅಂತಾನೆ ಹೇಳಬೇಕು. ಭೇಟಿಯಾಗಿ ನವೀಸ್ಗೆ ಬುದ್ಧಿವಾದವನ್ನು ಕೂಡ ಹೇಳಿರ್ತಾರೆ ನಟಿ. ಆದ್ರೆ ಮತ್ತೆ ಅದೇ ರೀತಿ ಕಿರುಕುಳವನ್ನ ಶುರು ಮಾಡಿರ್ತಾನೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ನವೀನ್ ಬಂಧನ ಕೂಡ ಮಾಡಲಾಗಿದೆ. ವಿಚಾರಣೆನ ಸದ್ಯಕ್ಕೆ ನಡೆಸ್ತಾ ಇದ್ದಾರೆ. ನವೀಸ್ ಅನ್ನುವಂತಹ Facebook I ಡಿಯಿಂದ ಫಸ್ಟ್ ಮೆಸೇಜ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಈತ. ಅದಾದ ನಂತರ ಯಾವಾಗ ನಟಿ ಬ್ಲಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೇರೆ ಬೇರೆ ಐ ಡಿಗಳನ್ನ ಕ್ರಿಯೇಟ್ ಮಾಡಿ ಅಲ್ಲಿಂದ ಮೆಸೇಜ್ ಮಾಡೋಕ್ಕೆ ಶುರು ಮಾಡ್ತಾನೆ. ಸೊ ನಟಿ ಆತನಿಗೆ ಕರೆಸಿ ಬುದ್ಧಿ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಮತ್ತು ಆತ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ಹೇಳ್ತಾರಲ್ಲ, ಇಂಥವ್ರು ನೋಡಿ ಗಾದೆ ಮಾತು ಕಟ್ಟಿರಬೇಕು. ಮತ್ತೆ ಅದೇ ರೀತಿಯಾಗಿ ಮರುಕಳಿಸಿದಾಗ ಕಂಪ್ಲೇಂಟ್ ಕೊಡ್ತಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣಾ ಪೊಲೀಸರು ಆತನನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ ಸದ್ಯಕ್ಕೆ.